ಮೊನ್ನೆ ಬೇಸಿಗೆ ಟೈಮಲ್ಲಿ ತಾವೆಲ್ಲರೂ ಕೇಳಿದ್ದೀರ, ಸಾಕಷ್ಟು ಬಿಸಿಲಿನ ತಾಪಕ್ಕೆ ಸನ್ ಸ್ಟ್ರೋಕ್ ಇಂಥವೆಲ್ಲ ಆದವು. ಅದಾದ ನಂತರ ಈಗ ಮಳೆಗಾಲ, ಮಳೆಗಾಲದಲ್ಲಿ ಸೊಳ್ಳೆಗಳ ಉತ್ಪತ್ತಿ ಜಾಸ್ತಿ ಆಗುವಂಥದ್ದು, ಮಲೇರಿಯಾ, ಡೆಂಗ್ಯೂ ಅಂತ ಪ್ರಕರಣಗಳು ಜಾಸ್ತಿ ಆಗ್ತಾ ಇರೋದು. ಈಗ ಬೆಂಗಳೂರಲ್ಲಿ ಆಗಲೇ ತುಂಬ ಡೆಂಗ್ಯೂ ಪ್ರಕರಣಗಳು ಕಂಡು ಬರ್ತಾ ಇದ್ದಾವೆ. ಅದೇ ರೀತಿ ನಮ್ಮಲ್ಲಿ ಕೂಡ ಕಂಡು ಬರ್ತಾ ಇದ್ದಾವೆ. ಮುಖ್ಯವಾಗಿ ಮಲೆನಾಡು ಮತ್ತು ಈ ಕರಾವಳಿ ಕರ್ನಾಟಕದಲ್ಲಿ ಮಳೆ ಜಾಸ್ತಿ ಆಗೋದ್ರಿಂದ ನೀರು ಅಲ್ಲಲ್ಲಿ ನಿಲ್ಲೋದು ಸಹಜ. ಅದರ ನೀರು ನಿಂತ ನೀರಲ್ಲಿ ಸೊಳ್ಳೆ ಉತ್ಪಾದನೆ ಜಾಸ್ತಿಯಾಗಿ ನಮಗೆ ಈ ರೋಗಗಳು ಇಂಥ ಟೈಮಲ್ಲಿ ಜಾಸ್ತಿ ಆಗ್ತಾ ಇರ್ತವೆ. ವೆಕ್ಟರ್ ಬಾರ್ನ್ ಡಿಸೀಸ್ ಅಂತ ಏನಂತೀವಿ, ಸೊಳ್ಳೆಗಳಿಂದ ಹರಡುವಂಥ ಈ ರೋಗಗಳು. ಅದರಲ್ಲಿ ಮುಖ್ಯವಾಗಿ ನಮಗೆ ಈಗ ಬಾಧಿಸ್ತಾ ಇರುವಂಥದ್ದು ಡೆಂಗ್ಯೂ. ಟಫ್ ಚಾಲೆಂಜಿಂಗ್ ಜಾಬ್ ಇದೆ. ಆದರೂ ಕೂಡ ನಾವೆಲ್ಲರೂ ಒಂದು ತಿಳ್ಕೊಳ್ಬೇಕಾದದ್ದು ಏನಿದೆ ಅಂದರೆ, ಜನರಲ್ಲಿ ಒಂದು ಒಳ್ಳೆಯ ಅರಿವಿತ್ತಂದರೆ ಅಥವಾ ಇದರ ಬಗ್ಗೆ ಅವೇರ್ನೆಸ್ ಇತ್ತಂದರೆ ಖಂಡಿತವಾಗಿಯೂ ರೋಗವನ್ನು ಹತೋಟಿಯಲ್ಲಿ ಇಟ್ಕೋಬೋದು ಅನ್ನುವಂಥ ವಿಚಾರವನ್ನು ತಮ್ಮ ಮೂಲಕ ಪ್ರತಿಯೊಬ್ಬ ಜನರಿಗೆ ಈ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಆದರೆ ಖಂಡಿತವಾಗಿಯೂ ನಾವು ಈ ಒಂದು ರೋಗವನ್ನು ಹತೋಟಿಯಲ್ಲಿ ಇಟ್ಕೋಬೋದು. ಅಂದರೆ ನಮ್ಮ ಈ ಕರಾವಳಿ ಕರ್ನಾಟಕದಲ್ಲಿ ಅಡಿಕೆ ಬೆಳೀತಾರೆ, ಅಡಿಕೆ ಹಾಳೆಗಳು ಬೀಳ್ತವೆ. ಆ ಅಡಿಕೆ ಹಾಳೆಯಲ್ಲಿ ನೀರು ನಿಂತು ಅಲ್ಲಿ ಸೊಳ್ಳೆ ಉತ್ಪತ್ತಿ ಆಗುತ್ತೆ. ಅದೇ ರೀತಿ ಇಲ್ಲಿ ಪೈನಾಪಲ್ ಫಾರ್ಮಿಂಗ್ ತೋಟಗಳಿದ್ದಾವೆ. ಆ ಪೈನಾಪಲ್ ತೋಟಗಳಲ್ಲಿ ಕೂಡ ಅದರಲ್ಲಿ ನೀರು ನಿಂತ್ಕೊಳ್ಳುತ್ತೆ. ಅವರು ಸ್ಪ್ರಿಂಟಲ್ಲೆಲ್ಲ ಮಾಡಿರ್ತಾರೆ, ಅದರಲ್ಲಿ ನೀರು ನಿಂತ್ಕೊಳ್ಳುತ್ತೆ. ಅದರ ಜೊತೆಗೆ ನಾವಾಗಿಯೇ ಒಂದು ಈ ಕಸ ವಿಲೇವಾರಿಯನ್ನು ಸರಿಯಾಗಿ ಮಾಡದೇ ಇದ್ದಲ್ಲಿ ಟೈರ್ಗಳನ್ನು ಎಲ್ಲೇ ಎಸೆಯೋದು ಅಥವಾ ತೆಂಗಿನ ಚಿಪ್ಪುಗಳನ್ನು ಎಸೆಯೋದು ಅಥವಾ ಮನೆ ಸುತ್ತಮುತ್ತ ನೀರು ನಿಲ್ಲುವಂತೆ ನೋಡ್ಕೊಳ್ಳೋದು ಅಥವಾ ನಮ್ಮ ಮನೆಯಲ್ಲಿ ಈ ಏರ್ ಕೂಲರ್ ಅಥವಾ ಏರ್ ಕಂಡೀಷನ್ ಉಪಕರಣಗಳಲ್ಲಿ ಏನೋ ನೀರು ನಿಲ್ಲುತ್ತೆ, ಅದರಿಂದ ಕೂಡ ನಮಗೆ ಈ ಸೊಳ್ಳೆ ಉತ್ಪತ್ತಿಗಳು ಜಾಸ್ತಿಯಾಗಿ ಡೆಂಗ್ಯೂ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಮತ್ತು ಇದು ಡೆಂಗ್ಯೂ ಅನ್ನೋದು ಮೋರ್ ಆಫ್ ಅರ್ಬನ್ ಡಿಸೀಸ್ ಅಂತ ಅನ್ನೋದು ಇದಕ್ಕಾಗಿಯೇ. ಹೂ ಕುಂಡಗಳಲ್ಲಿ ನೀರನ್ನು ಇಟ್ಟಿರ್ತೀವಿ, ಎಂಟೆಂಟು ದಿನಗಳ ಗಟ್ಟಲೆ ಅದು ನೀರು ಬದಲಿಸದೇ ಇದ್ದರೆ ಅದು ನಮ್ಮ ಆರೋಗ್ಯಕ್ಕೆ ಮಾರಕ ಆಗ್ತದೆ. ಇವನ್ನೆಲ್ಲವನ್ನೂ ಕೂಡ ಜನರಲ್ಲಿ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮ ಆಗಬೇಕಾಗಿದೆ.
ಎಸ್ಪೆಷಲಿ ಸಾಂಕ್ರಾಮಿಕ ಕಾಯಿಲೆಗಳಲ್ಲಿ ಬಹಳ ಮುಖ್ಯ ಇರುವಂಥದ್ದು ಸೊಳ್ಳೆ ಜನಿತ ಸಾಂಕ್ರಾಮಿಕ ಕಾಯಿಲೆಗಳು.
ಕಾಯಿಲೆಗಳೇನಿದಾವೆ ಅವು ಜಾಸ್ತಿ ಹರಡೋದು ಕೂಡ ಜಾಸ್ತಿ. ಸೊಳ್ಳೆ ಜನಿತ ಸಾಂಕ್ರಾಮಿಕ ರೋಗಗಳು. ಸಾರು ವಾಟರ್ ಬಾರ್ನ್ ಡಿಸೀಸ್ ಬಗ್ಗೆನೂ ಹೇಳಿದರು, ನೀರಿನಿಂದ ಹರಡುವಂಥದ್ದು. ಬಟ್ ಬೇರೆ ಸಾಂಕ್ರಾಮಿಕ ಕಾಯಿಲೆಗಳಿಗೆ ಹೋಲಿಸಿದರೆ ಈ ವೆಕ್ಟರ್ ಬಾರ್ನ್ ಇದೆಯಲ್ಲ, ಸೊಳ್ಳೆ ಜನಿತ, ಇದರಲ್ಲಿ ಸಮಸ್ಯೆ ಏನು ಅಂದರೆ, ಬೇರೆ ಕಾಯಿಲೆ ಆದರೆ ನಾವು ಅದನ್ನು ಕುಡಿಯೋದು, ಫಾರ್ ಎಕ್ಸಾಂಪಲ್ ನೀರು, ನಾವು ನೀರು ಕುಡಿಯೋದನ್ನು ಸ್ವಲ್ಪ ತಪ್ಪಿಸ್ಕೊಳ್ಬೋದು, ನಮ್ಮ ಮುನ್ನೆಚ್ಚರಿಕೆ ನಾವು ತೆಗೆದುಕೊಳ್ಬೋದು. ಸೊಳ್ಳೆ ಹಾಗಲ್ಲ, ಇದು ಶೇರ್ಡ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಕರೀತಾರೆ. ಶೇರ್ಡ್ ರಿಸ್ಕ್ ಫ್ಯಾಕ್ಟರ್ಸ್ ಅಂದರೆ ನೀವು ಆ ಏರಿಯಾಕ್ಕೆ ಹೋಗ್ತೀರ ಅಷ್ಟೇ, ಆದರೆ ಸೊಳ್ಳೆ ಕಡಿಯೋದು ಗೊತ್ತೂ ಆಗೋದಿಲ್ಲ. ಸೊ ನಿಮಗೇನೆ ಗೊತ್ತಿಲ್ಲದೇನೆ, ನಿಮಗೆ ಏನೂ ಗೊತ್ತಿಲ್ಲದೇನೆ ನೀವು ಕಾಯಿಲೆಗೆ ಇದಾಗ್ತೀರ, ತುತ್ತಾಗ್ತೀರ. ಸೊ ಇದರಿಂದಾಗಿ ಸೊಳ್ಳೆ ಜನಿತ ಕಾಯಿಲೆಗಳು, ಸಾಂಕ್ರಾಮಿಕ ಕಾಯಿಲೆಗಳೇನಿದ್ದಾವೆ ಅವು ಸಾಕಷ್ಟು ಫಾಸ್ಟಾಗಿ ಸ್ಪ್ರೆಡ್ ಆಗುತ್ತೆ. ಸೊ ಇದು ಬಹಳ ಮುಖ್ಯವಾದಂಥದ್ದು. ಸೊ ಹಾಗೆ ಕೋಸ್ಟಲ್ ಏರಿಯಾದಲ್ಲಿ, ನಮ್ಮದೆಲ್ಲ ಕೋಸ್ಟಲ್ ಏರಿಯಾ, ಇಲ್ಲಿ ಉಷ್ಣತೆನೂ ಜಾಸ್ತಿ ಇದೆ, ಹಾಗೆಯೇ ಹ್ಯೂಮಿಡಿಟಿ ಕೂಡ ಜಾಸ್ತಿ ಇದೆ. ಸೊ ಹಾಗಾಗಿ ಸೊಳ್ಳೆ ಕಂಟ್ರೋಲು ಅಷ್ಟು ಸುಲಭ ಇಲ್ಲ, ಅಷ್ಟು ತುಂಬಾ ಜಾಸ್ತಿ ಸೊಳ್ಳೆ ಇರುತ್ತೆ. ಇದು ಸಾಮಾಜಿಕ ಸಹಭಾಗಿತ್ವ ಅಂತೇಳಿ ಏನು ಕರೀತೇವೆ, ಕಮ್ಯುನಿಟಿಯಿಂದ ಸಹಭಾಗಿತ್ವ ಇದ್ದರೆ ಮಾತ್ರ ಇದನ್ನು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯತೆ ಇದೆ. ಒಂದು ಡಿಪಾರ್ಟ್ಮೆಂಟಿಂದಂತೂ ಸಾಧ್ಯವೇ ಇಲ್ಲ. ಒಂದು ಡಿಪಾರ್ಟ್ಮೆಂಟ್ ಎಷ್ಟು 15 ದಿವಸಕ್ಕೆ ಒಂದ್ಸಲ ನಮ್ಮ ಸ್ಟಾಫ್ ಹೋಗ್ಬೋದು, ಬೇಡ ಒಂದು ವಾರಕ್ಕೆ ಒಂದ್ಸಲ ಹೋಗ್ಬೋದು. ಬಟ್ ಆದರೆ ಸಾಮಾಜಿಕ ಓನತ್ವ ಇಲ್ಲದೆ, ನಮ್ಮ ಕಡೆಯಿಂದ ನಮಗೆ ಅದ್ರ ಬಗ್ಗೆ ಏನು ಓನರ್ಶಿಪ್ ಇಲ್ಲದೆ ಹೋದರೆ, ಸಾಮಾಜಿಕ ಸಹಭಾಗಿತ್ವ ಇಲ್ಲದೆ ಹೋದರೆ ಮೋಸ್ಟ್ ಪ್ರಾಬ್ಲಿ ಸೊಳ್ಳೆ ಜನಿತ ರೋಗಗಳನ್ನು ತಡೆಗಟ್ಟೋದು ತುಂಬಾ ಕಷ್ಟ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಯಾಕೆಂದರೆ ನಿಮ್ಮ ಕಡೆಯಿಂದ ಜನರಿಗೆ ಅವೇರ್ನೆಸ್ ಜಾಸ್ತಿಯಾಗಿ ಹೋಗಬೇಕು ಅಂತ ಹೇಳುವಂಥ ಉದ್ದೇಶದಿಂದ. ಸೊ ಈಗ ನಾನು 4 ರೂಟನ್ನು ಇಲ್ಲಿ ತೆಗೆದುಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, ನಾನು ಇಲ್ಲಿ 4 ಚಿತ್ರನ ಕೊಟ್ಟಿದ್ದೀನಿ. ನಮ್ಮ ಜಿಲ್ಲೆಗೆ ನಾವು ಕಂಪೇರ್ ಮಾಡಿದರೆ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ನಮ್ಮ ಜಿಲ್ಲೆಯಲ್ಲಿ ಪ್ರಾಬ್ಲಮ್ ಇರೋದು ವಲಸೆ ಕಾರ್ಮಿಕರು. ನಮ್ಮ ಜಿಲ್ಲೆ ನಿಮ್ಗೆ ಎಲ್ರಿಗೂ ಗೊತ್ತೇ ಇದೆ. ನಮ್ಮ ಜಿಲ್ಲೆಯಲ್ಲಿ ಕೆಲಸಕ್ಕೆ ನಾವು ಡಿಪೆಂಡೆಂಟ್. ಎಲ್ಲಿಂದ ಬರ್ತಾರೆ ಜನ? ಒರಿಸ್ಸಾದಿಂದ ಬರ್ತಾರೆ, ಉತ್ತರ ಪ್ರದೇಶದಿಂದ ಬರ್ತಾರೆ, ಬಿಹಾರಿಂದ ಬರ್ತಾರೆ, ಜಾರ್ಖಂಡಿಂದ ಬರ್ತಾರೆ. ಸೊ ಒರಿಸ್ಸಾದಲ್ಲಿ ವೆಕ್ಟರ್ ಬಾರ್ನ್ ಡಿಸೀಸ್ ಹೈಯೆಸ್ಟ್ ಇದೆ, ಎಸ್ಪೆಷಲಿ ಮಲೇರಿಯಾ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಒರಿಸ್ಸಾ. ಇಡೀ ದೇಶದಲ್ಲಿ ನಂಬರ್ 1 ಸ್ಟೇಟ್ ಇರೋದು ಒರಿಸ್ಸಾ. ಬಟ್ ನಮಗೆ ಜನ ಬರೋದು ಅವಲ್ಲಿಂದನೇ, ಅವರೇ ಬೇಕು ನಮಗೆ, ಅವರು ಚೀಪಾಗಿ ಸಿಗ್ತಾರೆ. ನಮ್ಮ ಲೇಬರರ್ಸು ತುಂಬ ಕಾಸ್ಟ್, ನಮ್ಮ ಲೇಬರ್ ಚಾರ್ಜು ನಮ್ಮವರೇ ಬಂದರೆ ತುಂಬ ಕಾಸ್ಟ್ ಜಾಸ್ತಿ ಇದೆ. ಸೊ ಹಾಗಾಗಿ ನಾವು ಅವರನ್ನು ಹಿಡ್ಕೊಂಡು ಬರ್ತೀವಿ. ಅವರು ಬರೋದ್ರ ಜೊತೆಗೆ ಅವರು ಕಾಯಿಲೆಯನ್ನು ಕೂಡ ತೆಗೆದುಕೊಂಡು ಬರ್ತಾರೆ. ಅದು ನಮಗೆ ಸಮಸ್ಯೆ ಇರುವಂಥದ್ದು. ಮಲೇರಿಯಾ ನಮಗೆ ಮ್ಯಾಕ್ಸಿಮಮ್ ಮಲೇರಿಯಾ, ಈ ಸಲ ನಾನು ಅದು ನೆಕ್ಸ್ಟು ಸ್ಲೈಡ್ಸಲ್ಲೂ ಕಾಣಿಸ್ತೀನಿ. ನಮಗೆ ಮ್ಯಾಕ್ಸಿಮಮ್ ಮಲೇರಿಯಾ ಥ್ರೆಟ್ ಇರೋದು ಈ ಮೈಗ್ರೆಂಟ್ ಲೇಬರರ್ಸ್, ಬೇರೆ ಕಡೆಯಿಂದ ಬರೋರು ಯಾರಿದ್ದಾರೆ ಅವರು ತೆಗೆದುಕೊಂಡು ಬರ್ತಾರೆ. ಸೊಳ್ಳೆ ಹೇರಳವಾಗಿದೆ ನಮ್ಮಲ್ಲಿ, ಹಾಗಾಗಿ ಅದು ಬೇರೆಯವರಿಗೆ, ನಮ್ಮವರಿಗೆ ಹರಡ್ತದೆ. ಸೊ ನಮಗೆ ತಡೆಗಟ್ಟಬೇಕು ಮಲೇರಿಯಾ. ಯಾಕೆಂದರೆ ಈಗ ವಿಶ್ವಸಂಸ್ಥೆ ಕೂಡ ಹೇಳಿದೆ, 2030ರ ಒಳಗಡೆ ನಾವು ಮಲೇರಿಯಾವನ್ನ ಎಂಡ್ ಮಾಡಬೇಕಾಗಿದೆ, ಮುಗಿಸ್ಬೇಕಾಗಿದೆ. ಸೊ ನಮ್ಮ ದೇಶದಲ್ಲಿ ನಾವು ಏನು ಹೋಪ್ ಮಾಡ್ತಾ ಇದೀವಿ ಅಂದ್ರೆ, 2 ವರ್ಷ ಮೊದಲೇನೆ, 3 ವರ್ಷ ಮೊದಲೇನೆ ಅದನ್ನ ಎಂಡ್ ಮಾಡಬೇಕು ಅಂತ. ಸೊ 2025ಕ್ಕೆ ನಾವು ಝೀರೋ ಮಲೇರಿಯಾ ಮಾಡಿದ್ರೆ, ಆವಾಗ ಎಲಿಮಿನೇಷನ್ ಸರ್ಟಿಫಿಕೇಶನ್ ಬರುವಾಗ 2027ರಿಂದ 2028ಕ್ಕೆ ಬರ್ತದೆ. ಸೊ ನಾವು ಹೋಪ್ ಮಾಡೋದೇನು ಅಂತಂದ್ರೆ, ಕರ್ನಾಟಕದಲ್ಲಿ 2025ರೊಳಗಡೆ ಮಲೇರಿಯಾ ಇರಬಾರ್ದು, ಒಂದು ಕೂಡ ಇರಬಾರ್ದು ಅಂತ. ನಿಮ್ಮೆಲ್ರಿಗೂ ಗೊತ್ತಿದೆ, ನಮ್ಮ ಜಿಲ್ಲೆ ನಮ್ದು ಎರಡನೇ ಹೈಯೆಸ್ಟ್ ಕಾಂಟ್ರಿಬ್ಯೂಟರ್ ನಮ್ಮದೇ ಜಿಲ್ಲೆ, ಉಡುಪಿ ಜಿಲ್ಲೆ ನಮ್ಮ ಸ್ಟೇಟಲ್ಲಿ. ಸೊ ದಕ್ಷಿಣ ಕನ್ನಡ ಬಿಟ್ಟರೆ ನಮ್ಮ ಜಿಲ್ಲೆನೇ ಹೈಯೆಸ್ಟ್. ಲಾಸ್ಟ್ ಒಂದು ಡಿಕೇಡಲ್ಲಿ ಸಿಕ್ಕಾಪಟ್ಟೆ ಕಮ್ಮಿ ಆಗಿದೆ, but still last mopping up ಇದೆಯಲ್ಲ, ಲಾಸ್ಟ್ ಕೇಸ್ಗಳನ್ನು ತೆಗೆಯೋದಿದೆಯಲ್ಲ, ಅದು ತುಂಬ ಕಷ್ಟ, ತುಂಬಾನೇ ಕಷ್ಟ. ಹಾಗಾಗಿ ನಾವೆಲ್ಲರೂ ಕೂಡ ಪ್ರಯತ್ನ ಪಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಿಮ್ಮ ಸಹಭಾಗಿತ್ವ ನಮಗೆ ಅತ್ಯಂತ ಮುಖ್ಯ, ಎಸ್ಪೆಷಲಿ ಅವೇರ್ನೆಸ್ ಕ್ರಿಯೇಟ್ ಮಾಡೋದು. ನಾವೇನು ಹೇಳ್ತಾ ಇದ್ದೀವಿ ಅಂತಂದರೆ, ಈ ಮೈಗ್ರೆಂಟ್ ಲೇಬರರ್ಸ್ ಬಂದ ತಕ್ಷಣವೇ ಅವರನ್ನು ಅವರು ಸ್ಕ್ರೀನಿಂಗ್ ಮಾಡಿಸ್ಕೋಬೇಕು. ಯಾರು ತೆಗೆದುಕೊಂಡು ಬರೋದು? ಬಿಲ್ಡರ್ಸ್ ತೆಗೆದುಕೊಂಡು ಬರ್ತಾರೆ, ಹಾಗೆಯೇ ಬೇರೆ ಬೇರೆ ಡೆವಲಪ್ಮೆಂಟ್ ವರ್ಕಿಗೆ ತೆಗೆದುಕೊಂಡು ಬರ್ತಾರೆ. ಅದರಲ್ಲಿ ಎರಡು ಥರ ಪ್ರಾಬ್ಲಮ್ ಇದೆ. ಒಂದನೇದು ಸಂಘಟಿತ ವಲಸೆ ಕಾರ್ಮಿಕರು. ಅವರಿಗಾದರೆ ಅವರ ಇನ್ಫಾರ್ಮೇಷನ್ ನಮಗೆ ಸಿಕ್ಬಿಡ್ತದೆ, ಯಾಕೆಂದರೆ ಲೇಬರ್ ಡಿಪಾರ್ಟ್ಮೆಂಟಿಗೆ ಸಂಘಟಿತ ವಲಸೆ ಕಾರ್ಮಿಕರದ್ದು ಲಿಸ್ಟೇ ಇದೆ, ಅದು ಸಿಕ್ಬಿಡ್ತದೆ. ಇನ್ನೊಂದು ಅಸಂಘಟಿತ, ಅವ್ರು ಯಾವುದೂ ಇನ್ಫಾರ್ಮೇಷನ್ ಇರಲ್ಲ, ಸುಮ್ಮನೆ ಬರ್ತಾರೆ, ಚಿಕ್ಕ ಚಿಕ್ಕ ತಂಡದಲ್ಲಿ ಬರ್ತಾರೆ, ಅವರದ್ದು ಇನ್ಫಾರ್ಮೇಷನ್ ಯಾರ ಹತ್ರನೂ ಇರಲ್ಲ. ಯಾರು ಬಂದರು, ಎಲ್ಲಿ ಹೋದರು, ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಯಾವ ಇನ್ಫಾರ್ಮೇಷನ್ ಯಾರ ಹತ್ರನೂ ಕೂಡ ಸಿಗಲ್ಲ. ಸೊ ಅದು ನಮಗೆ ತುಂಬ ಪೆಟ್ಟು ಕೊಡ್ತಾ ಇರುವಂಥದ್ದು. ಸ್ಟಿಲ್ ನಮ್ಮ ಡಿಪಾರ್ಟ್ಮೆಂಟಲ್ಲಿ ನಾವು ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೇವೆ. ನಮ್ಮ ಆಶಾ ವರ್ಕರ್ಸು ಪ್ರತಿ 1 ಲಕ್ಷಕ್ಕೆ ಒಂದು ಜನ, 1,000ಕ್ಕೆ ಒಂದು ಆಶಾ ವರ್ಕರ್ ಇದ್ದಾರೆ. ಸೊ ಅವರಿಗೆ ನಾವು ಹೇಳಿದ್ದೀವಿ, ನಿಮ್ಮ ಏರಿಯಾದಲ್ಲಿ ಯಾರೇ ಹೊಸದಾಗಿ ಬಂದರೆ ಅವರ ಲಿಸ್ಟನ್ನು ಇಟ್ಕೊಂಡು ಅವರನ್ನು ಸ್ಕ್ರೀನ್ ಮಾಡಿಸ್ಬೇಕು ಅಂತ ಹೇಳುವಂಥದ್ದನ್ನು ಹೇಳಿದ್ದೀವಿ. ಎರಡನೇದು ಬಹಳ ಮುಖ್ಯ ನಮಗೆ ರೂಟ್ ಇರುವಂಥದ್ದು ಕನ್ಸ್ಟ್ರಕ್ಷನ್ ಸೈಟ್ಸ್. ಇದು ನಮಗೆ ಪ್ರಾಬ್ಲಮ್ ಕೊಡೋದೇನು ಅಂತಂದ್ರೆ, ಒಂದನೇದು ವಲಸೆ ಕಾರ್ಮಿಕರು ಕನ್ಸ್ಟ್ರಕ್ಷನ್ ಸೈಟಿಗೆ ಬರ್ತಾರೆ, that is number 1. Construction site itself ಅದೇ ಕೂಡ ನಮಗೆ ಸಮಸ್ಯೆ ಕೊಡ್ತದೆ. ಯಾಕೆಂದ್ರೆ ನಿಮ್ಗೆ ಗೊತ್ತಿದೆ, ಕನ್ಸ್ಟ್ರಕ್ಷನ್ ಸೈಟ್ ಆಗಬೇಕು ಅಂದ್ರೆ, ಕನ್ಸ್ಟ್ರಕ್ಷನ್ ಮಾಡಬೇಕು ಅಂದ್ರೆ 21 ದಿವಸ ನೀರು ನಿಲ್ಲಿಸ್ತಾರೆ. ಅದರಲ್ಲೂ ಎಸ್ಪೆಷಲಿ ಏನು, ಈಗ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇದೆಯಲ್ಲ, ಅದ್ರ ಒಳಗಡೆ ನೀವು ನೋಡಿರ್ಬೋದು, ಸಂಕನ್ ಪಿಟ್ ಅಂತ ಕರಿತೀವಿ. ಸಂಕನ್ ಪಿಟ್ ಅಂದ್ರೆ ಏನು ಹೇಳಿ, ಒಳಗಡೆ ಆ ಟಾಯ್ಲೆಟು ಮತ್ತೆ ಬಾತ್ರೂಮ್ ಮಾಡುವಲ್ಲಿ 1 ಫೀಟು ಕೆಳಗಡೆ ತಕ್ಕೊಂಡು ಸ್ಲ್ಯಾಬ್ ಹಾಕಿರ್ತಾರೆ. ಆ 1 ಫೀಟಲ್ಲಿ ನೀರು ನಿಲ್ಲಿಸುವಾಗ ಕಂಟಿನ್ಯೂಸ್ ನಿಂತ್ಕೊಂಡಿರುತ್ತೆ. 21 ದಿವಸ ನೀರೇನವರು ಕೊಡ್ತಾರೆ, ಆ 21 ದಿವಸ ಅಲ್ಲಿ ನೀರು ನಿಂತ್ಕೊಂಡಿರುತ್ತೆ. ಸೊ ಅಲ್ಲಿ ನಮಗೆ ಸೊಳ್ಳೆ ಸಿಕ್ಕಾಪಟ್ಟೆ ಬೆಳೀತದೆ. ಸೊ ಸಂಕನ್ ಪಿಟ್ಸ್ ಇದೆಯಲ್ಲ, ನಮಗೆ ತುಂಬಾನೇ ಕಷ್ಟ ಇರುವಂಥದ್ದು. ಸೊ ಅದು ಒಂದು. ಹಾಗೇನೆ ಕನ್ಸ್ಟ್ರಕ್ಷನ್ ಸೈಟಲ್ಲಿ ಸುತ್ತಮುತ್ತಲು ಸಾಕಷ್ಟು ನೀರಿನ ಸೋರ್ಸ್ ಇರುತ್ತೆ. ನೀವು ಇಲ್ಲೇ ನೋಡಿರ್ಬೋದು, ನೀವು ಈಗಾಗಲೇ ಕಂಪ್ಲೇಂಟ್ ಮಾಡ್ತಾ ಇದ್ರಿ, ಇಲ್ಲಿ ಪಕ್ಕದಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಸುತ್ತಮುತ್ತಲು ಬ್ಯಾರೆಲ್ ಇರುತ್ತೆ, ಬೇರೆ ಬೇರೆದು ನೀರು ಏನೇನೋ ನೀರನ್ನು ತುಂಬಿಕೊಂಡಿರ್ತಾರೆ.
ಏನಕ್ಕೂ ಯೂಸ್ ಮಾಡ್ತಾ ಇರ್ತಾರೆ. ಸೊ ಅದು ಅಲ್ಲಿ ಸ್ವಚ್ಛತೆನೂ ಕಮ್ಮಿ ಇರುತ್ತೆ. ಸೊ ಹಾಗೇನೆ ನೀರಿನ ಸ್ಟೋರೇಜ್ ಪ್ರಾಕ್ಟೀಸು ಕೂಡ ಜಾಸ್ತಿ ಇರ್ತದೆ. ಸೊ ಹಾಗಾಗಿ ಕನ್ಸ್ಟ್ರಕ್ಷನ್ ಸೈಟ್ ನಮಗೆ ಎರಡನೇ ಥ್ರೆಟ್. ಮೂರನೇ ಥ್ರೆಟ್ ಇರೋದು ನಮಗೆ ಫಿಶರೀಸ್. ನಮ್ಮ ಡಿಸ್ಟ್ರಿಕ್ಟು ಫಿಶರೀಸ್ಗೆ ಫೇಮಸ್ಸು. ಎಲ್ಲ ಕಡೆಯಿಂದನೂ, ಇಲ್ಲಿಂದ ಎಲ್ಲ ಕಡೆನೂ ಹೋಗುತ್ತೆ. ಚೆನ್ನೈನಲ್ಲಿ ಕೋಸ್ಟಲ್ ಏರಿಯಾ ಇದ್ರೂ ಇಲ್ಲಿ ಫಿಶ್ ಫೇಮಸ್, ಇಲ್ಲಿಂದ ಹೋಗುತ್ತೆ. ಸೊ ನಮ್ಮಲ್ಲಿ ಫಿಶರೀಸ್ ತುಂಬ ಫೇಮಸ್ ಇದೆ, ಉದ್ಯೋಗ ಇದೆ, ಅದನ್ನು ನಾವೇನು ಮಾಡೋಕ್ಕಾಗಲ್ಲ. ಬಟ್ ಪ್ರಾಬ್ಲಮ್ ಇರೋದು ಏನು ನಮಗೆ ಅಂತಂದರೆ, ಒಂದನೇದು ಫಿಶ್ ಕಟಿಂಗ್ ಫ್ಯಾಕ್ಟ್ರೀಸ್ ನಮ್ಮ ಕೋಸ್ಟಲ್ ಇದರಲ್ಲಿ ತುಂಬ ಕಡೆ ಇದೆ. ನಾವು ಒಂದು ಗಮನಿಸಿರೋದೇನು ಅಂದರೆ, ಈ ಫಿಶ್ ಕಟಿಂಗ್ ಫ್ಯಾಕ್ಟ್ರೀಸಿಗೆ ಬೇರೆ ಬೇರೆ ಕಡೆಯಿಂದ ಜನ ಬರ್ತಾರೆ, ಅಲ್ಲಿ ಸ್ವಚ್ಛತೆನೂ ಇರಲ್ಲ. ನಾವೀಗ ಲಾಸ್ಟ್ ಒಂದು 3-4 ವರ್ಷದಿಂದ ಟ್ರೇಸ್ ಮಾಡ್ತಾ ಇದ್ದೀವಿ. ಫಿಶ್ ಕಟಿಂಗ್ ಫ್ಯಾಕ್ಟ್ರೀಸಲ್ಲಿ ನಮಗೆ ಫೈಲೇರಿಯಾಸಿಸ್, ನಮ್ಮ ಜಿಲ್ಲೆನಲ್ಲಿ ಫೈಲೇರಿಯಾಸಿಸ್ ಎಲಿಮಿನೇಟ್ ಮಾಡಿಬಿಟ್ಟಿದ್ದೀವಿ. ನಮ್ಮ ಜಿಲ್ಲೆನಲ್ಲಿ ಫೈಲೇರಿಯಾಸಿಸ್ ಹರಡೋದಿಲ್ಲ. ಆದರೆ ಈ ಫಿಶ್ ಕಟಿಂಗ್ ಫ್ಯಾಕ್ಟ್ರೀಸಿಗೆ ಯಾರು ಬರ್ತಾ ಇದ್ದಾರೆ, ಅವರಲ್ಲಿ ಫೈಲೇರಿಯಾಸಿಸ್ ಜಾಸ್ತಿ ಕಂಡು ಬರ್ತಾ ಇದೆ. ಸುಮಾರು fish cutting factories, for example Kemmannu ಇರ್ಬೋದು, ಸೀರೀಸ್ ನಮ್ಗೆ ಅಲ್ಲೇ ಸಿಗ್ತಾ ಇದೆ. ಸೊ ಅದೇ ರೀತಿ ಕೋಟಾದಲ್ಲಿ ಇರ್ಬೋದು, ಅಲ್ಲಿ ಕೂಡ ಫಿಶ್ ಕಟಿಂಗ್ ಫ್ಯಾಕ್ಟ್ರಿ ಇದೆ. ಗಂಗೊಳ್ಳಿ ಇರ್ಬೋದು, ಅಲ್ಲಿ ಫಿಶ್ ಕಟಿಂಗ್ ಫ್ಯಾಕ್ಟ್ರಿ ಇದೆ. ಸೊ ಇಲ್ಲಿ ಎಲ್ಲೆಲ್ಲಿ ಫಿಶ್ ಕಟಿಂಗ್ ಫ್ಯಾಕ್ಟ್ರೀಸ್ ಇದೆ, ಆ ಏರಿಯಾದಲ್ಲಿ ನಮ್ಮ ಎಂಟಮಾಲಜಿಕಲ್ ಸರ್ವೆನಲ್ಲಿ ಸೊಳ್ಳೆನಲ್ಲೂ ಕೂಡ ಈ ಮೈಕ್ರೋಫೈಲೇರಿಯಾ ಸಿಗ್ತಾ ಇದೆ. ಸುತ್ತಲೂ ನಾವು ನೋಡಿದಾಗ ಅಲ್ಲಿ ಆ ಏರಿಯಾದಲ್ಲಿ ಅಲ್ಲಿ ಮೈಗ್ರೆಂಟ್ ವರ್ಕರ್ಸ್ ಯಾರಿದ್ದಾರೆ ಅವರಲ್ಲಿ ಸಿಗ್ತಾ ಇದೆ. ಸೊ ಇದು ಕೂಡ ನಮಗೆ ಥ್ರೆಟ್. ಇದ್ರ ಜೊತೆನಲ್ಲಿ ಫಿಶರೀಸ್ ಅಂತ ಯಾಕೆ ಕರೆದೆ ಅಂದರೆ, ನಮಗೆ ಮಲ್ಪೆ ಈ ಒಂದು 4 ವರ್ಷದ ಮೊದಲು ಮಲೇರಿಯಾ ಅಲ್ಲಿ ಹಬ್ಬಿತ್ತು, ಸಿಕ್ಕಾಪಟ್ಟೆ ಇತ್ತು ಅಲ್ಲಿ ಮಲೇರಿಯಾ. ಯಾಕೆ ಇತ್ತು? ಯಾಕೆಂದ್ರೆ ಮಳೆಗಾಲ ಬಂತು ಅಂದರೆ 1800ರಿಂದ 2000 ಬೋಟ್ಗಳು ಅಲ್ಲಿ ನಿಲ್ತವೆ. ನಿಮ್ಗೆಲ್ಲರಿಗೂ ಗೊತ್ತಿರೋದೆ, ನಾವು ಅಷ್ಟೇನು ಹೇಳ್ತಾ ಇಲ್ಲ. 2000 ಬೋಟ್ ನಿಲ್ತದೆ. ಈ 2000 ಬೋಟ್ ಮೇಲೆ ಒಂದೊಂದು ಬೋಟ್ ಮೇಲೂ ಒಂದೊಂದು ಸಿಂಟೆಕ್ಸ್ ಟ್ಯಾಂಕ್ ಇರ್ತದೆ. ಆ ಸಿಂಟೆಕ್ಸ್ ಟ್ಯಾಂಕ್ ಕಡೆ ಇಟ್ಟು ಹೋಗ್ಬಿಡುತ್ತೆ. ಸೊ ಅಲ್ಲಿ ನೀರು ನಿಂತ್ಕೊಂಡಿರುತ್ತೆ, ಮಳೆ ನೀರು. ಸೊ ಹಾಗಾಗಿ ಎನಾಫಿಲಿಸ್ ಮಾಸ್ಕಿಟೋ ಹೇರಳವಾಗಿ ಬೆಳೀತದೆ, ಹೇರಳವಾಗಿ ಅಲ್ಲಿ ಬೆಳೀತದೆ. ಸೊ ಇದನ್ನು ನಾವು ಐಡೆಂಟಿಫೈ ಮಾಡಿದ್ವಿ. ನಾವೀಗ ಪ್ರತಿ ವರ್ಷ ಫಿಶರ್ಮೆನ್ ಸಹಾಯದೊಂದಿಗೆ ಅದನ್ನು ಕ್ಲೋಸ್ ಮಾಡಿಸ್ತಾ ಇದ್ದೀವಿ. ಪ್ರತಿ ಮಳೆಗಾಲದಲ್ಲಿ ಅವರು ಲಂಗರು ಹಾಕಿ ನಿಲ್ಲಿಸುವಾಗ ಅವರಿಗೆ ಇನ್ಸ್ಟ್ರಕ್ಷನ್ ಕೂಡ ಕೊಡ್ತೀವಿ, ಮೀಟಿಂಗ್ ಮಾಡ್ತೀವಿ, ಅಲ್ಲಿ ಹೋಗಿ ಅದನ್ನು ಕ್ಲೋಸ್ ಮಾಡಿಸ್ತೀವಿ. ನಾವು ಹೋಗೋಕ್ಕಾಗೋದಿಲ್ಲ, ನಮ್ಮ ಡಿಪಾರ್ಟ್ಮೆಂಟ್ನವ್ರು ಹೋಗೋಕೆ ಯಾಕಾಗಲ್ಲ ಅಂದರೆ ಅದು ಮೇಲ್ಗಡೆ ಹೋದರೆ ಅಲ್ಲಾಡುತ್ತೆ, ಹೀಗಾಗುತ್ತೆ.